ಹಲೋ ಎವ್ರಿ ವಾನ್ ವೆಲ್ಕಮ್ ಟು ಅವರ್ ಚಾನಲ್ ಸೊ ಫೈನಲಿ ಬಿಗ್ ಬಾಸ್ ಸೀಸನ್ ಲೆವೆನ್ನ ಫಿನಾಲೆ ಬಂದೇ ಬಿಡ್ತು ಕಿಚ್ಚ ಸುದೀಪ್ ಅವರು ಸಹ ಅನೌನ್ಸ್ ಮಾಡೋದಕ್ಕೆ ತಯಾರಾಗೇ ಬಿಟ್ರು ಸದ್ಯಕ್ಕಂತೂ ಸಿಕ್ಸ್ತ್ ಪ್ಲೇಸಲ್ಲಿ ಭವ್ಯ ಗೌಡ ಅವರು ನಿಂತಿದ್ದಾರೆ ಅದರಲ್ಲೂ ಅರವತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ಐವತ್ಮೂರು ಓಟ್ಗಳನ್ನ ತಗೊಂಡು ಸಿಕ್ಸ್ತ್ ಪ್ಲೇಸಲ್ಲಿ ನಿಂತಿದ್ದಾರೆ ಹಾಗೆಯೇ ವಿನ್ನಿಂಗ್ ಕ್ಯಾಂಡಿಡೇಟ್ಸ್ಗೆ ಎಷ್ಟು ಓಟ್ ಬಂದಿದೆ ಅನ್ನೋದು ಕೂಡ ಬಿಗ್ ಬಾಸ್ ಈಗ ಆಲ್ರೆಡಿ ಹೇಳಿದೆ ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಓಟ್ಗಳು ನಮ್ಮ ಪ್ರಕಾರ ಗೊತ್ತಿಲ್ಲ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಬಿಗ್ ಬಾಸ್ ಸೀಸನ್ ಲೆವೆನ್ನ ಕಮೆಂಟ್ ಮಾಡಿ ಓದಶ ಅಂತೂ ಕಾರ್ತಿಕ್ ಮಹೇಶ್ ಅವ್ರಿಗೆ ಫುಲ್ಲು ಬಿಸಿ ಬಿಸಿ ಸುದ್ದಿ ಅನ್ನೋ ಥರ ಆಗೋಗಿತ್ತು ಅದು ಯಾರು ವಿನ್ ಆಗ್ತಾರೆ ಯಾರು ವಿನ್ ಆಗ್ತಾರೆ ಐದು ಜನಕ್ಕೂ ಜಾಸ್ತಿ ವೋಟ್ ಆಗ್ತಿದ್ರು ಐದಲ್ಲ ಆರು ಜನ ಆರು ಜನಕ್ಕೂ ಫುಲ್ಲು ವೋಟಿಂಗ್ಸು ಈ ಸೀಸನ್ ಎಲ್ಲ ಹಾಗೆಯೇ ಎಲ್ಲರಿಗೂ ಓಟ್ ಬಿದ್ದಿದೆ ಚೆನ್ನಾಗಿ ಓಟ್ ಬಿದ್ದಿದೆ ಅದರಲ್ಲೂ ಫೈನಲ್ ಫೈನಲ್ ಫಿನಲ್ ವಿನ್ನರ್ಗಂತೂ ಫುಲ್ಲು ಜಾಸ್ತಿಯೇ ಓಟ್ ಬಿದ್ದಿದೆ ನಮ್ಮ ಕರ್ನಾಟಕ ಅಲ್ದಿರ ಆಂಧ್ರ ಪ್ರದೇಶ ತೆಲಂಗಾಣ ತಮಿಳ್ನಾಡು ಎಲ್ಲ ಕಡೆಯಿಂದಲೂ ಕೂಡ ಓಟ್ ಹಾಕಿದ್ದಾರೆ ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ದೇಶದಿಂದ ಹೊರಗಡೆ ಕೂಡ ಇರುವಂತಹ ನಮ್ಮ ಕನ್ನಡಿಗರು ಸಹ ಓಟ್ ಹೇಗಂತ ಹೇಳ್ತೀರಾ ಲಾಸ್ಟ್ ಸೀಸನ್ ಅಲ್ಲಿ ನೋಡಿದ್ರಲ್ವಾ ವಿನಯ್ ಅವರಿಗೆ ಯು ಎಸ್ ಎಲ್ಲಿ ಸ್ಕೊಯರ್ಸ್ ಅಲ್ಲಿ ಅವ್ರದ್ದು ಫ್ಲೆಕ್ಸ್ ಹಾಕಿದ್ರು ಸೊ ಎಷ್ಟು ಎಲ್ಲೆಲ್ಲಿದ್ದಾರೆ ನಮ್ಮ ಕನ್ನಡಿಗರು ಎಲ್ಲರೂ ಆಲ್ಮೋಸ್ಟ್ ನೋಡ್ತಿದ್ದಾರೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಅದಕ್ಕೆ ವೋಟಸ್ ಜಾಸ್ತಿ ಆಗೋಗಿದೆ ಫೈವ್ ಕೋಟಿಗಿಂತ ಜಾಸ್ತಿ ಅಂದರೆ ಬರೀ ವಿನ್ನಿಂಗ್ಗೆ ಫೈವ್ ಕೋಟಿಗಿಂತ ಜಾಸ್ತಿ ಅಂದರೆ ಇನ್ನು ಮಿಗ್ದವ್ರ್ದೆಲ್ಲ ಸೇರಿಸಿದ್ರೆ ಎಷ್ಟು ಕೋಟಿ ಆಗಬೇಡ ಅದರಲ್ಲೂ ಎಷ್ಟೋ ಜನ ನೋಡ್ತಾರೆ ವೋಟಿಂಗ್ ಹಾಕಲ್ಲ ಇದು ಬರೀ ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿ ಓಟ್ ಬಂದಿರೋದಲ್ಲ ಕರ್ನಾಟಕದಿಂದ ಆಚೆ ದೇಶದಿಂದ ಆಚೆ ಹೋಗಿ ಓಟ್ ಬಂದಿರೋದು ಅಲ್ವಾ ಯಾರು ಗೆಲ್ತಾರೆ ಅಂತ ಲೆಕ್ಕ ಹಾಕೋದು ತುಂಬಾ ಕಷ್ಟ ಯಾಕಂದ್ರೆ ಯಾಕೆ ಫ್ಯಾನ್ಸ್ ಜಾಸ್ತಿ ಇರ್ತಾರ ಅವರೇ ವಿನ್ ಆಗೋದು ಎಲ್ರಿಗೂ ಫ್ಯಾನ್ಸ್ ಇದಾರಪ್ಪ ಇವಾಗ ಸಿಕ್ಸ್ ಪ್ಲೇಸ್ ಇರುವಂತಹ ಭವ್ಯ ಅವರು ಹೊರಗಡೆ ಹೋದ್ಮೇಲೆ ಎಷ್ಟು ಜನಕ್ಕೆ ಬೇಜಾರಾಯಿತು ಯಾಕೆ ಅವ್ರು ಈಚೆ ಬರುವಂತಹ ಕ್ಯಾಂಡಿಟಿ ಅಲ್ವಲ್ಲ ನಾವು ಓಟ್ ಆಗಿತಿವಲ್ಲ ವಿನ್ ಆಗೋದಕ್ಕೆ ಅಂತ ಹೌದು ಭವ್ಯ ಅವರು ಕೂಡ ಡಿಸರ್ವ್ ಇದ್ರು ವಿನ್ ಆಗೋದಕ್ಕೆ ಬಟ್ ಸ್ಟಿಲ್ ಬೇರೆ ಕ್ಯಾಂಡಿಡೇಟ್ಸ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಓಟ್ ತಗೊಂಡಿದ್ದಾರೆ ಅದಕ್ಕಿಂತ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಎಲ್ಲರೂ ಸಹ ವಿನ್ ಆಗಲಿ ಅಂತಲೇ ಅಲ್ವಾ ಓಟ್ ಹಾಕೋದು ಅರವತ್ನಾಲ್ಕು ಲಕ್ಷ ಓಟ್ ಅಂದರೆ ಸುಮ್ಮನೆ ಆಗುತ್ತೆ ಅಷ್ಟು ಜನ ಭವ್ಯ ಅವ್ರು ವಿನ್ ಆಗ್ಲಿ ಅಂತಲೇ ಹಾಕಿರ್ತಾರೆ ಅಲ್ವಾ ಬಟ್ ಏನು ಮಾಡೋಕ್ಕಾಗಲ್ಲ ವಿನ್ ಆಗೋರಂತೂ ತುಂಬ ಜಾಸ್ತಿನೇ ಓಟ್ ತಗೊಂಡು ವಿನ್ ಹಾಕ್ತಿದ್ದಾರೆ ಅವ್ರಿಗಂತೂ ರೆಸ್ಪಾನ್ಸ್ ಸಿಕ್ಕಾಪಟ್ಟೆ ಇದೆ ಅಂತಲೇ ಅರ್ಥ ಈ ವರ್ಷದ್ದಂತೂ ಪೈಪೋಟಿ ಇದೆ ಎಷ್ಟೋ ಜನ ಹೇಳ್ತಿದ್ರು ಈ ವರ್ಷ ಟಿ ಯಾರು ಪಿ ಚೆನ್ನಾಗಿ ಬಂದಿಲ್ಲ ಲಾಸ್ಟ್ ಇಯರ್ ಇದ್ದಂಗೆ ಇಲ್ಲ ಆಗ ಹೀಗೆ ಅಂತ ನೋ ಈ ಕೂಡ ಟಿ ಆರ್ ಪಿ ಚೆನ್ನಾಗಿ ಓಡಿರುತ್ತೆ ಯಾಕಂದರೆ ಓಟೆ ಅದನ್ನು ತೋರಿಸ್ತದೆ ಎಷ್ಟು ಚೆನ್ನಾಗಿ ಓಡಿದೆ ಅಂತ ಅಷ್ಟೇ ಅಲ್ಲ ಯೂಟ್ಯೂಬಲ್ಲೂ ಸಹ ಎಷ್ಟೋ ಜನ ಬಿಗ್ ಬಾಸ್ ಸೀಸನ್ಸ್ ಲೆವೆನ್ ಬಗ್ಗೆ ಮಾತಾಡ್ತಾರೆ ಈವನ್ ತೆಲುಗು ಸೀಸನ್ ತೆಲುಗು ಅಲ್ಲೂ ಸಹ ನಮ್ಮ ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಬಗ್ಗೆ ಚರ್ಚೆ ಮಾಡೋದನ್ನ ನೋಡಿದ್ದೀನಿ ಅದರಿಂದ ಹೇಳ್ತಾ ಇದ್ದೀನಿ ಅಲ್ಲಿಂದಲೂ ಸಹ ಓಟು ಸಿಕ್ಕಾಪಟ್ಟೆ ಬರುತ್ತೆ ಫ್ಯಾನ್ಸ್ ಅಂತ ಸಿಕ್ಕಾಪಟ್ಟೆ ಜನ ಇದ್ದಾರೆ ತುಂಬ ಆಗುತ್ತೆ ನಮ್ಮ ಕರ್ನಾಟಕ ಅಂದರೆ ಎಲ್ಲ ರಾಜ್ಯಗಳಿಗೂ ಹಾಗೆಯೇ ದೇಶದಿಂದ ಹೊರತುಪಡಿಸಿ ವಿದೇಶದಲ್ಲೂ ಸಹ ಜನಗಳು ಪ್ರೀತಿಸ್ತಾರೆ ಗೌರವಿಸ್ತಾರೆ ಹಾಗೆಯೇ ಟೈಮ್ ಕೊಟ್ಟು ವೋಟ್ ಮಾಡ್ತಾರೆ ಅಂದರೆ ಅದು ತುಂಬ ಖುಷಿ ಪಡುವಂಥ ವಿಚಾರ ಕನ್ನಡ ತುಂಬ ಎತ್ತರದಲ್ಲಿ ಬೆಳೆದಿದೆ ಆಲ್ರೆಡಿ ಇನ್ನೂ ಎತ್ತರಕ್ಕೆ ಬೆಳೀತಾ ಇದೆ ತುಂಬ ಖುಷಿ ಆಗುತ್ತೆ ಹಾಗೆಯೇ ಸುದೀಪ್ ಸರ್ ಅವರು ನಡೆಸ್ಕೊಡೋ ರೀತಿ ಸಹ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನೀವು ಓಟ್ ಹಾಕಿದ್ರಾ ವೋಟ್ ಹಾಕಿದ್ರಿ ಕಮೆಂಟ್ ಮಾಡಿ ಮತ್ತೆ ಎಷ್ಟೋ ಜನ ಜಿಯೋ ಸಿನಿಮಾ ಆ್ಯಪ್ನ ಫೈನಲ್ಗೆ ಓಟ್ ಹಾಕಬೇಕು ಅಂತ ಡೌನ್ಲೋಡ್ ಮಾಡಿದ್ದೀರಾ ಅಂತ ಗೊತ್ತು ಯಾರ್ಯಾರು ಡೌನ್ಲೋಡ್ ಮಾಡಿದ್ದೀರಾ ಕಮೆಂಟ್ ಮಾಡಿ ಹ್ಞೂ ಇನ್ನು ಈ ಸೀಸನಲ್ಲಿ ಬಂದಿರೋ ಆರು ಜನನು ಆರು ಥರ ಇದ್ದಾರೆ ಯಾಕಂದರೆ ರಜತ್ ಅವರು ಫಸ್ಟು ಇಲ್ಲಿ ರಜತ್ ಅವ್ರು ಹಾಕಿದೀನಿ ಅಲ್ಲಿ ನನಗೆ ತೊಗೊಂಡು ಅವ್ನು ಕನೆಯಿಂದ ಅಂತ ರಜತ್ ಅವರು ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿ ಆದ್ರೂ ಸರಿ ಅಪ್ಪ ಸೂಪರ್ ಅಂದರೆ ಸೂಪರು ಅವರಂತ ಫುಲ್ ಎಂಟರ್ಟೈನ್ಮೆಂಟ್ ಅದರಲ್ಲೂ ಬಾಸ್ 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 ಅಂತ ಚೈತ್ರನ್ ಕಾಲೇ ಇದಾಗ್ಲಿ ಹಾಗೇನೇ ಇವ್ರ ಭವ್ಯ ಮತ್ತು ತ್ರಿವಿಕರಂ ಅವ್ರ ಮಧ್ಯೆ ಒಂದಷ್ಟು ಕಾಮಿಡಿ ಸೀನ್ಸ್ ಎಲ್ಲ ಸೂಪರಾಗಿತ್ತು ನನಗಂತೂ ಇಷ್ಟ ಆಯಿತು ನಿಮಗೆ ರಜತ್ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಇನ್ನು ಭವ್ಯ ಅವರು ಭವ್ಯ ಅವರು ಟಾಸ್ಕ್ ಅಂತ ಬಂದರೆ ಮಾತ್ರ ಸೂಪರು ಸೂಪರು ಆಕ್ಚುಲಿ ಅಲ್ಲಿ ಇದ್ದಿದ್ದಂತಹ ಎಲ್ಲ ಹೆಣ್ಮಕ್ಳಲ್ಲಿ ಹೋಲಿಸಿದ್ರು ಭವಿ ಅವರು ತುಂಬ ಚೆನ್ನಾಗಿ ಆಟ ಆಡ್ತಿದ್ರು ಟಾಸ್ಕ್ಗಳನ್ನ ಬಟ್ ಏನಂದ್ರೆ ಮಿಸ್ ಆಗಿ ಕೆಲವೊಂದು ಮಿಸ್ಟೇಕ್ಸ್ಗಳಾಗ್ತಿದ್ವು ಯಾರು ತಪ್ಪು ಮಾಡೋ ಹೇಳ್ರಿ ಯಾರಾದರೂ ತಪ್ಪು ಮಾಡೇ ಮಾಡಿರ್ತೀವಿ ಸಲ ಹಾಗೆ ಭವಿ ಅವರು ಒಂದು ಸ್ವಲ್ಪ ತಪ್ಪು ಮಾಡಿದ್ದಾರೆ ಕ್ಷಮ್ ಕ್ಷಮೆ ಕೇಳಿದ್ದಾರೆ ಗ್ರೇಟ್ ಈ ಏಜ್ಗೆ ಇಷ್ಟು ಮಾತ್ರ ಬಂದಿದ್ದಾರೆ ಇಷ್ಟು ಮಾತ್ರ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಅಂದರೆ ಗ್ರೇಟ್ನೆಸ್ ಇನ್ನು ತ್ರಿವಿಕ್ರಮ್ ಅವರು ತ್ರಿವಿಕ್ರಮ ಅವರು ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು ಮೆಂಟಲಿ ಫಿಸಿಕಲಿ ಹಾಗೆನೇ ಥಿಂಕಿಂಗಲ್ಲಿ ಬೌದ್ಧಿಕ ಶಕ್ತಿ ಕೂಡ ಅವ್ರಿಗೆ ತುಂಬಾ ಜಾಸ್ತಿ ಇದೆ ಅಂತ ಹೇಳ್ಬೋದು ಅವ್ರು ಯೋಚನೆ ಮಾಡೋ ರೀತಿ ಗೌರವ ಕೊಡೋ ರೀತಿ ಬಿಹೇವಿಯರು ಎಲ್ಲ ಬೆಸ್ಟಾಗಿತ್ತು ನನಗಂತೂ ಇಷ್ಟ ಆಯಿತು ಆದರೆ ಕನ್ಸಿಸ್ಟೆನ್ಸಿ ಅವರು ಕನ್ಸಿಸ್ಟೆಂಟ್ ಆಗಿರ್ತಾರೆ ಎಲ್ಲಿ ಹೇಗೆ ನೆಡ್ಕೊಬೇಕು ಹೇಗೆ ನೆಡ್ಕೊಬಾರ್ದು ಈ ರೀತಿ ತಿಳಿವಳಿಕೆಯಿಂದ ನೆಟ್ಕೊಳ್ಳೋವಂಥ ವ್ಯಕ್ತಿ ನಂತರ ಮೋಕ್ಷಿತ ಅವರು ಮೋಕ್ಷಿತ್ ಅವರು ತುಂಬ ಸುಂದರವಾಗಿದ್ದಾರೆ ಭವ್ಯ ಅವರು ಸುಂದರವಾಗಿದ್ದಾರೆ ಜೊತೆ ಮೋಕ್ಷಿತ ಅವರು ಸುಂದರವಾಗಿದ್ದಾರೆ ಅಂದರೆ ಇವರು ಸ್ವಲ್ಪ ಡಿಫ್ರೆಂಟ್ ಅನಿಸ್ತಾರೆ ನೇಪಾಳ ಕೆಲವೊಂದಷ್ಟು ಕಮೆಂಟ್ಸ್ ನೋಡ್ತಿದ್ದೆ ನೇಪಾಳ ಅಂತ ಹೇಳ್ತಿದ್ದು ಗೊತ್ತಿಲ್ಲ ಅವ್ರು ಯಾವ ಕಡೆಯಿಂದ ಬಂದಿರೋದು ಅಂತ ಬಟ್ ಸ್ಟಿಲ್ ಚೆನ್ನಾಗಿ ಆಡಿದ್ರು ಅದರಲ್ಲೂ ಆಕಾಶದಲ್ಲಿ ನೀ ದೀಪಾವಾದಿ ಆ ಸಾಂಗ್ನ ಚೆನ್ನಾಗಿ ಆಡ್ತಾರೆ ಇನ್ನು ಹನುಮಂತ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರಂತೂ ಹಳ್ಳಿಯಿಂದ ಬಂದವರು ಸಂಗೀತ ಕಾರ್ಯಕ್ರಮದಲ್ಲಿ ವಿನ್ ಸಹ ಆಗಿದ್ದಾರೆ ಸೂಪರು ಇನ್ನು ಮಂಜು ಅವರು ಮ್ಯಾಕ್ಸ್ ಮಂಜು ಮೊದಲು ಉಗ್ರ ಮಂಜು ಅಂತ ಫೇಮಸ್ ಆಗಿದ್ರು ಈಗ ಮ್ಯಾಕ್ಸ್ ಮಂಜು ಆಗಿದ್ದಾರೆ ಮ್ಯಾಕ್ಸಿಮಮ್ ಮಂಜು ಎಲ್ಲಾದರೂ ಮ್ಯಾಕ್ಸಿಮಮ್ ಹಂಗಿರ್ತಾರೆ ಆಟ ಆಡಬೇಕಾದ್ರೂ ಫುಲ್ಲು ಮ್ಯಾಕ್ಸಿಮಮ್ ಆಗಿರ್ತಾರೆ ಕೋಪದಲ್ಲೂ ಮ್ಯಾಕ್ಸಿಮಮ್ ಹಗಿರ್ತಾರೆ ತಾಳ್ಮೆಯಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ ಫ್ರೆಂಡ್ಶಿಪ್ಪಲ್ಲೂ ಮ್ಯಾಕ್ಸಿಮಮ್ ಆಗಿರ್ತಾರೆ ಸೂಪರ್ ಎಲ್ಲರೂ ಸೂಪರಪ್ಪ ಈ ಸೀಸನಲ್ಲಿ ಎಲ್ಲರೂ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂಥರ ಒಂದೊಂದು ವ್ಯಕ್ತಿತ್ವ ಅಂತಲೇ ಹೇಳ್ಬೋದು ಅದಕ್ಕೆ ಹೇಳೋದು ಇದು ವ್ಯಕ್ತಿತ್ವಗಳ ವ್ಯಕ್ತಿತ್ವದ ಆಟ ಅಂತ ಈ ಸೀಸನ್ ನನಗೆ ಆ್ಯಕ್ಚುಲಿ ಸಮಾಧಾನ ಅನಿಸಿದ್ ಬಿಗ್ ಬಾಸ್ ಸೀಸನ್ ಅಂದರೆ ಇದೆ ಅಂತ ಹೇಳ್ಬೋದು ಯಾಕಂದರೆ ಪ್ರತಿ ಸೀಸನಲ್ಲೂ ಯಾವಾಗಲೂ ಜಗಳ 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 ಏನಪ್ಪ ಬಿಗ್ ಬಾಸ್ಗೆ ಜಗಳ ಆಡೋದಕ್ಕೆ ಕಳಿಸ್ತಾರ ಅನ್ನೋ ಥರ ಫೀಲ್ ಆಗಿಬಿಡೋದು ಬಟ್ ಈ ಸೀಸನಲ್ಲಿ ಎಷ್ಟು ತಾಳ್ಮೆಯಿಂದ ಇರಬೇಕು ಅಷ್ಟು ತಾಳ್ಮೆಯಿಂದ ಇದ್ರು ಎಷ್ಟು ಸಂಯಮದಿಂದ ನಿಭಾಯಿಸಬೇಕು ಅಷ್ಟು ಸಂಯಮದಿಂದ ನಿಭಾಯಿಸಿದ್ರು ಅದಕ್ಕೆ ಇಲ್ಲಿ ಗಂಟೆ ಬಂದಿದ್ದಾರೆ ಅಂತಲೂ ಹೇಳ್ಬೋದು ಈ ಸೀಸನಲ್ಲಿ ಎಲ್ಲರೂ ಚೆನ್ನಾಗಿರಪ್ಪ ನನಗೆ ಧರ್ಮ ಅನುಷ ಅವರೂ ಓಕೆ ಚೆನ್ನಾಗಿ ಅನಿಸಿದ್ರು ಅವರು ತುಂಬ ತಾಳ್ಮೆಯಿಂದ ಒಳ್ಳೆ ವ್ಯಕ್ತಿತ್ವ ಆಯಿತು ಎಲ್ರೂ ಈವನು ಶಿಶಿರು ಶಿಶಿರು ಅಂತೂ ಒಬ್ಬ ಸಿಕ್ಕಾಪಟ್ಟೆ ತಾಳ್ಮಣೆ ಆ ವ್ಯಕ್ತಿಗೆ ಎಲ್ಲ ಚೆನ್ನಾಗಿ ಹೇಳಿದ್ರು ಎಲ್ಲರೂ ಇಷ್ಟ ಆದರು ನಿಮಗೆ ಫುಲ್ಲು ಸೀಸನ್ ಓಲ್ಸಿದ್ರೆ ಯಾರು ಇಷ್ಟ ಆದರು ಯಾರು ವ್ಯಕ್ತಿತ್ವ ನಿಮ್ಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ ಇಷ್ಟೊತ್ತು ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಥ್ಯಾಂಕ್ ಯು